ಏ ಮಯ್ಯ, ಏನ್ ವಿಚಾರ ಮಾಡ್ಕೊಂತ ಕುಂತಿಲ್ಲ ಅವ್ರ ಬಾವ?
ಏನ್ ಇರ್ತತಿ ಹಿಂಗಲ್ಲ, ಹೆಂಡತಿ ಬಗ್ಗೆನೇ ವಿಚಾರ ಮಾಡೋದು ಮತ್ತೇನ. ನೋಡದ ನಿನ್ನೆ ನನ್ ಹೆಂಡತಿ ಅದ್ ಯಾವ್ದೋ ಗಿಲಿಗಿಲಿ ಬಾಬಾ ಅಂತ ಅವನ್ ಕಡೆ ಹೋಗ್ ಬಂದಾಳು. ಅವೇನೋ ಹೇಳ ಅಂತ ಹಿಂಗ ದಾಡಿಗೆ ಇದನ್ನ ಇವತ್ತೈತ್ಲ ಹಿಂಗ ಹಚ್ಕೊಂಡ್ರ ಚಲೋ ಆಕತ್ತಂತ, ಉದ್ಧಾರ ಆಕತ್ತಂತ ಮನಿ. ಅದಕ್ಕ ಹೇಳ ಅಂತ ಆಕಿ ಹೆಂಡತಿದ್ದಾಗ ನನಗ್ ಹೇಳ ಹಚ್ಚ.
ಹ್ಞೂ, ಮತ್ತ ಆಕಿ ನಿನಗ್ ಹೇಳ್ಕೊಂತ ಹೋಗಕಿಲ್ಲ, ಹೆಂಡತಿ ಲಾಲ ಇದ್ದಂಗ ಅದೀನಿ.
ಏ ಯವ್ವ, ಏನಂತ ಮಾತಾಡ್ತೀವಿ? ಹೆಂಡತಿ ಲಾಲೆ ಅದನ್ನ.
ಮತ್ತ?
ತಪ್ಪ, ಹೆಂಡತಿ ಗುಲಾಮ್ ಅದನ್ನ.
ತಪ್ಪ ಮಾಡಿನ, ದೊಡ್ಡ ತಪ್ಪ ಮಾಡೀನಿ. ಆಕಿನ ನಿನ್ ಕೂಡ ಮದ್ವಿ ಮಾಡಿಸ್ಬಾರ್ದಾಗಿತ್ತ, ದೊಡ್ಡ ತಪ್ಪ ಮಾಡೀನಿ ನೋಡ್ನ.
ಯಾಕ್ ಬೇ ಯವ್ವ, ಏನಾತ?
ಹುಡುಗಿ ಚಲೋ ಅದ ಅಂತ ಮನಿ ಸ್ವಚ್ಛ ಮಾಡ್ಕೊಂಬಂದ್ರ ಮನಿ ಬೆಳಗಾಕ ಎಲ್ಲಾಕೆ ಮನಿ ತೊಳ್ಯಾಕ ಊರ್ ದಿಗಾಂಬ್ರಿ.
ಹೌದು ಬಿಡ, ನೀನು ಹೇಳೋದು ಬರೋಬ್ರ ಐತ್ ನೋಡ. ಯವ್ವ, ಇತ್ತಿತ್ಲಾಗ ಅವನವನ ನನ್ನ ಮಾತ ಕೇಳವಾಳಕ್ಕೆ.
ಆಕಿ ನಿನ್ನ ಮಾತ್ ಹೆಂಗ್ ಕೇಳ್ತಾಳೋ? ಗಂಡ್ಸಾಗಿ ಆಕಿನ ಕೈಯಾಗ ಹಿಡಿತದಾಗ ಇಟ್ಕೋಬೇಕ. ಆಕಿನ ಫುಲ್ ಫ್ರೀ ಬಿಟ್ಟು ಬಿಟ್ಟಿ ಉರ್ಬಾವ, ಅದ್ರದ ಪರಿಣಾಮ ನೋಡಿದ.
ಏ ಯವ್ವ, ಆಕಿಗೆ ನಾ ಎಷ್ಟ್ ಹೇಳಾಕ ಟ್ರೈ ಮಾಡ್ತೇನೆ ತಿಳ್ಸಾಕ, ಅವನವ್ ನನ್ನ ಮಾತ ಕೇಳೋದಲ್ಲ ಆಕೆ. ಹುಯ್ ಅಂತ ದಿಗಾಂಬರಗತೆ ಹೋಗ್ಬಿಡ್ತಾಳ.
ಉರ್ಬಾವ ಹೋಗ, ಎಲ್ಲಾ ನೀ ಕಲ್ಸಿದ್ ಸೊಲಿಗೆ ಅದ. ಅದ್ ಹೋಗ್ಲಿ ಬಿಡು, ಆ ದಾಡಿಗ್ ಏನದ ಬಿಳಿ ಬಿಳಿ ಮುದುಕರ್ ಕತೆ ಹತ್ಕೊಂಡಿದಿ. ಹೋಗ್ ಮುಖದ ಹೋಗಂಬರೋಗದನ್ನ ಹುಚ್ಚರ್ ಕತೆ. ಆಕೆನೋ ಹೇಳಂತ ಇವ್ ಬಾವ ವಿಭತ್ತಿ ಹಚ್ಕೊಂಡ್ ಬಿಟ್ಟ.
ಏ ಒಲ್ಲೆಯಪ್ಪ, ಮತ್ತೆಲ್ರ ತೊಳ್ಕೊಂಡ್ ಕ್ಯಾಸ ಆ ವಿಷಯ ಆಕಿ ಗೊತ್ತಾತಂದ್ರ ಬಗಿನ ಇರ್ತ. ಇನ್ನು 2 ದಿವಸ 2 ದಿವಸ ಕಂಟಿನ್ಯೂ ಹಿಂಗ ಹಚ್ಕೊಂತ ಹೇಳಕ್ಕೆ.
ಆ ಪೇದ್ರು ಏನ್ರ ಏನ್ರ ಹೇಳ್ಕ್ಯಾರ ಹಚ್ಕೊಂಡ್ ಹೇಳ್ತೈತೆ, ಈ ಪೇದ್ರು ಮಾಡ್ಕೋಂತ ಕುಂಡಿರ್ತೈತಿ. ಈಗ ಅಕ್ಕಿ ವಿಷಯ ಬಿಡ, ಕೆಲ್ಸಕ್ಕ ಹೋಗಿಲ್ಲ.
ಅದಕ್ಕೂ ಆಕಿನ ಕಾರಣ.
ಯಾಕ?
ಈಗ ಒಂದ್ ತಾಸ್ ಬಿಟ್ಟು ಏನೋ ಬರ್ತಾವಂತ, ಬಂದ್ ಕೂಡ್ಲೆ ಪಿಕ್ಚರ್ ಹೋಗ್ಬೇಕಂತ. UI Upendra sir ಅವ್ರದ ಪಿಕ್ಚರ್ ಬಂದತ್ಲ UI, ಅದ್ ಪಿಕ್ಚರ್ ನೋಡಕ್ ಹೋಗ್ಬೇಕಂತ, ನಾನ ಕರ್ಕೊಂಡ್ ಹೋಗ್ಬೇಕಂತ.
ಅಲ್ಲ, ಆಕಿನ್ ಕರ್ಕೊಂಡ್ ಪಿಕ್ಚರ್ ಹೊಂಟಿ, ಹೊರಗ್ ಪಿಕ್ಚರ್ ಹೋದ್ರ ಎಟ್ ರೊಕ್ಕ ಖರ್ಚಾಕತ್ ಗೊತ್ತೈತಿ?
ಹಾ ಗೊತ್ತೈತ್ಲ, ಏನ್ ಬಾಳ ಅಂದ್ರ ಒಂದ್ 2-3 ಸಾವಿರ ರೂಪಾಯಿ ಖರ್ಚಾಗತ್ತೆ.
2-3 ಸಾವಿರ ರೂಪಾಯಿ ಅಂದ್ರ ಕಮ್ಮಿ ಅಂತ ತಿಳ್ಕೊಂಡಿ. ಆ ರೊಕ್ಕ ಏನ ಅವ್ರಪ್ಪ ಕೊಡ್ತಾನ ಊರ್ ಬಾವ?
ಇಲ್ಲ, ಏನೋ ಕೊಡ್ತಿಲ್ಲ.
ನಾ ನಿನಗ 2-3 ಸಾವಿರ ರೂಪಾಯಿ ಕೊಡ್ಬೇಕು, ಕಾಲ್ ಮರ್ಗಿ ತೋತನ್ ಕಾಲ್ ಮರ್ಗಿ.
ಏ ಬಿಡ್ಬೇ, ಆತ್ರದೇನ್ ಅವಶ್ಯಕತೆ ಬಿಡುದು ಬಿಡ.
ಯಾಕ?
ಯಾಕಂದ್ರ ನಿನ್ ರಾತ್ರಿ ನನ್ ಹೆಂಡತಿನ ಊಟ ಮಾಡಿ ಹೋದಿಲ್ಲ ಮಕ್ಕೊಳಕ, ಅವ ನನ್ ಹೆಂಡತಿ ಎಲ್ಲಾ ಹೇಳ. ಅದಕ್ಕ ನಿನ್ ಪಾಕೆಟ್ದಾಗಿನ್ನು ಒಂದ್ 4-5 ಸಾವಿರ ರೂಪಾಯಿ ಆಲ್ರೆಡಿ ತಗೊಂಡ್ಬಿಟ್ಟೆನ ಅದಕ್ಕ. ಅವ್ವ ತಾಯಿ, ನನ್ನ ಹೆಂಡತಿ ಹೇಳೋ ಕಾಟಕ್ಕ ನಾ ಈ ಗ್ಯಾರೇಜ್ ಹಾಕೇನೆ. ಈ ಗ್ಯಾರೇಜ್ ಚಲೋ ನಡೆಯಂಗ್ ಮಾಡವ್ವ ತಾಯಿ. ಹಾ, ಮತ್ ಇನ್ನೊಂದ, ಯಾರು ಉದಾರಿ ಆಗ್ಲಿ ಹಿಂಗ್ ಕಿರಿಕಿರಿ ಮಾಡೋರಾಗ್ಲಿ ಗಿರಾಕಿ ಕಳಸ್ಬೇಡವ ತಾಯಿ, ಕೈ ಮುಗಿತೀನಿ.
ಯಾರ ಮುಖ ನೋಡಿ ಅದ್ನಿ ಯಾರಿಗೆ ಗೊತ್ತಪ್ಪ. ಯಾಕೆ ನನ್ನ ಲವರ್ ಒಂದ ಇವತ್ತ ಕಿಸ್ ಕೊಡ್ತೇನೆ ಬಾ ಅಂತ ಕರೆದ್ರು, ಇವತ್ತ ಕಾಲ ಗಾಡಿ ಕೈ ಕೊಡ್ಬೇಕಾಯ್ತು. ಏ ಅಣ್ಣಾರ, ಅಣ್ಣ.
ಹಾ ಬನ್ನಿಗಪ್ಪ. ಏನಾತ್ರಿ ಗಾಡಿಗ?
ನನ್ಗೇನ್ ಗೊತ್ತ ಮಾರಾಯ, ಗಾಡಿಗೆ ಏನಾಗೈತೆ ಅಂತ ನನಗ್ ಗೊತ್ತ. ನಿಮ್ಗೆ ಯಾರು ಸೆಂಟರ್ ಯಾಕೆ ಬರ್ತೀನಿ?
ಏ ಏನಂತ ಮಾತಾಡ್ತೀವೋ ಮಾರಾಯ, ಯಾರಾಗ ಮಾತಾಡಲ್ಲ.
ಏ ಇನ್ನ ಹೆಂಗ್ ಮಾತಾಡ್ತಾರ ಮಾರಾಯ, ನನ್ ತಲೆ ಕೆಡ್ಸೋಕೋಬೇಡ. ಪೈಲೆಲ್ಲ ರೊಚ್ಚಿಗೆದ್ದೇನ, ನನ್ ಗಾಡಿ ಸ್ವಲ್ಪ ರಿಪೇರಿ ಮಾಡ್ಕೊಟ್ಟು ನಾನು ಲವರ್ ಕಡೆ ಹೋಗೋದೈತೆ. ಪಟ್ನ ಮಾಡದ.
ಏ ಮಬ್ಬಡ್ಸಿ ಗಂಡ, ಏನಾಗೈತೆ ಹೇಳ ಹೇಳ. ನಾನ್ ಗುರ್ತಾಡಿಲ್ಲ.
ನಂಗೇನ್ ಕೇಳತ್ತಿದಿ ಅದ ಗ್ಯಾರೇಜ್ ನೀನು ನಾನು ಹಂಗಿದ್ರ ಗಾಡಿ ಪ್ರಾಬ್ಲಮ್ ನೀನ ಗೊರ್ತಾ ಹಿಡ್ದ ನೀನ ರಿಪೇರಿ ಮಾಡ್ಲಾ?
ನಾನಲ್ಲ. ಉಪಾಯ ಏನ ಸೊಕ್ಕ ಮಾತನ ಹೋಗ್ ಮಾತನ ರಿಪೇರಿ ಮಾಡಂಗಿಲ್ಲ ಗಾಡಿ ಹೋಗ್ ತಗೊಂಡು.
ಏ ಅಣ್ಣ, ಏನ ಕಾಮಿಡಿ ಮಾಡಿ ಇಟ್ಟಿಟ್ಟಕ ಹಂಗ ಹೋಗೇ ಬಿಡುದು. ಬಾ ಇರ್ಲಿ ಬಾ ಬಾ, ಅದೇನಾಗೈತೆ ನಾನು ಹೇಳ್ತೇನೆ ಬಾ.
ಹಿಂಗ್ ಬಾ ದಾರಿಗೆ ಮಗನ.
ಅಣ್ಣ ಬೆಳಿಗ್ಗೆ ಮಕ್ಕೊಂಡಿನ ಸುಮಾರು ಒಂದು 5 ಗಂಟೆ ಆಗಿತ್ತ. ಅಚಾನಕಾಗಿ ಒಂದು ಕಾಲ್ ಬಂತಣ್ಣ. ತೆಗದ್ ನೋಡ್ತೀನಿ, ನನ್ನ ಡೌದ್ ಕಾಲ್ ಇತ್ತ. ಮತ್ತಕ್ಕೆ ಬಾ ಅಂತ.
ಏ ಮುಸ್ಕರ, ಅಲ್ಲೋ ನಿನ್ ಡೌ ಸ್ಟೋರಿ ಯಾವ ನಾಯಿಗ್ ಬೇಕು? ಗಾಡಿಗೆ ಏನ್ ಪ್ರಾಬ್ಲಮ್ ಆಗೈತಿ ಅದ್ ಹೇಳ.
ಅದ ಅಣ್ಣ, ಬೆಳಿಗ್ಗೆ ಮಕ್ಕೊಂಡಿನಿ ಸುಮಾರು ಒಂದು 5 ಗಂಟೆ ಆಗಿತ್ತು. ಅಚಾನಕ್ ಒಂದು ಕಾಲ್ ಬಂತು, ಎಬಿಸ್ ನೋಡ್ತೀನಿ ಮತ್ತ ನನ್ನ ಡೌದ್ ಇತ್ತು. ನನ್ನ ಡೌ ಹೇಳಿ ಒಂದು ಕಿಸ್ ಕೊಡ್ತೀನಿ ಬಾ ಅಂತೇಳಿ ಕರೆದ್ರು. ಮತ್ ಹೊಂಟೀನಿ, ಅಚಾನಕ್ ಇಲ್ಲೇ ರೋಡ್ನಾಗ ಗಾಡಿ ಬಂದಿದ್ದು, ತಂದ್ ಕಸಿ ನಿನ್ ಮುಂದೆ ನಿಂದಿರ್ಸಿ ನೋಡ.
ಎಷ್ಟ್ ಹೇಳಾಕ ಇಷ್ಟು ಊಟ ಮಾಡಿದ್ಯಲ್ಲ ದೋಸ್ತ, ಲಪಡ ಆಗೈತಿ ನೋಡ ಗಾಡಿಗೆ.
ಲಪಡ ಆಗೈತಿ? ಏನಾಗೈತನ ಅಂತದ?
ನೋಡು ಹೇಳ್ತೇನೆ ಕರೆಕ್ಟ್ ಆಗಿ ಕಿವಿ ಕೊಟ್ಟು ಕೇಳ. ಇಂಜಿನ್ ಇರುತ್ತಲ್ಲ, ಆ ಇಂಜಿನ್ಗ ಒಂದ್ ಸ್ಪಾರ್ಕ್ ಪ್ಲಗ್ ಇರುತ್ತೆ. ಸ್ಪಾರ್ಕ್ ಪ್ಲಗ್, ಆ ಸ್ಪಾರ್ಕ್ ಪ್ಲಗ್ ಒಳಗಿಂದ ಪಾರ್ಟ್ ಐತ್ಲ, ಒಳಗಿನ ಪಾರ್ಟ್ ಅದ ಬಾದಾಗೈತೆ. ಅದ ಹಾಕಾಕ್ ಬರುದಿಲ್ಲ. ಅದ ಹಾಕಬೇಕಂದ್ರ ಪೂರಾ ಇಂಜಿನ್ ಹೊಸ ತರ್ಬೇಕ.
ಏ ಏನವನ ಹಿಂಗ ಹೇಳತ್ತಿದಿ? ಕರೇನಾಗೈತಿ?
ಅಲ್ಲೋ ಸುಳ್ಳು ಹೇಳಾಕೆ ನನ್ನ ಮುಕ್ಳಿ ಕಡೆ ಐತಿ ನೋಡಣ. ಹೇಳು ಪ್ರಾಬ್ಲಮ್ ಗಾಡಿಗೆ ಏನಾಗೈತೆ ಅಂತ ಹೇಳುದು ಹೇಳಣ್ಣ. ಈಗ ಇಂಜಿನ್ ತಂದು ಹಾಕೋದು ಬಿಡುದು ನಿನ್ ಕೆಲ್ಸ. ಹೆಂಗ್ ಮಾಡ್ಲಿ?
ಏನವನ ಬಾಳ್ ತುಟ್ಟಿ ಬಿತ್ಲ ಇದ, ಹೆಂಗ್ ಮಾಡಿದಿ? ಒಟ್ಟ ಚಲನೂ ಹಂಗಿಲ್ಲ.
ಚಾಲೋ ಹೋಗಲ್ಲ ಮಾರ ಹೇಳಾತನ್ಲೋ. ಬೇಕಾದ್ರೆ ನೀ ಬ್ಯಾರೆ ಕಡೆ ಹೋಗಿ ತೋರ್ಸ. ಅವು ಇದನ್ನ ಹೇಳ್ತಾನ, ಇಂಜಿನ್ ಚೇಂಜ್ ಮಾಡ್ಬೇಕ.
ನಾವು ನನ್ನ ಲವರ್ ಕಿಸ್ ಕೊಡಾಕ ಕರೆ ಅಂತ ಮಾಡ್ರ ಇದೊಂದ್ ಬರೋಬ್ಬರ ಕೈ ಕೊಡ್ತಲ. ಎಷ್ಟ್ ಆಕೈತನ ಖರ್ಚ?
ನೋಡು, ನಿನಗೆ ಸೆಕೆಂಡ್ ಹ್ಯಾಂಡ್ ಬೇಕಂದ್ರ ಒಂದ್ 20-25 ಸಾವಿರ ರೂಪಾಯಿ ಆಗತ್ತಿ. ಹೊಸಾದ್ ಬೇಕಂದ್ರ 40-45 ಸಾವಿರ ಆಗತ್ತೆ.
ಏನ ನೀ ಹಿಂಗ್ ಹೇಳೋದ್ ನೋಡಿ ಮತ್ ಗಾಡಿ ಹೊಸ ತಗೊಂಡ್ಬಿಡ ಚಲೋ ಅನ್ಸ್ತೈತ ನನಗ.
ತಗೋರಲ್ಲೋ ಮಾರ, ನಿನಗೆ ಯಾವ ಬೇಡ ಅಂತಾನ.
ನೀನನ್ನ ಹಿಂಗ ಹೇಳ್ಬಿಡ್ತಿದಿ. ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನೋಡು ಅಣ್ಣ, ಜಾಸ್ತಿ ಟೆನ್ಷನ್ ತಗೋಬೇಡ. ನನ್ನ ಕಡೆ ಇನ್ನೊಂದು ಆಪ್ಷನ್ ಐತೆ ನೋಡಿಲ್ದ, ಪಲ್ಸರ್ ಐತೆ ಸೆಕೆಂಡ್ ಹ್ಯಾಂಡ್, ಬೇಕಾರೆ ಹೇಳ ಕೊಡಿಸ್ತೇನೆ.
ಹೌದಾ?
ಹಾ.
ಅಣ್ಣ.
ಹಾ, ಪಸಂದ್ ಬಂತು.
ಚಲೋ ಐತಣ್ಣ ಗಾಡಿ.
ಯಾವ ಬೇಕು ಹೇಳ.
ಹಿಂಗ್ ಸಡನ್ ಆಗಿ ಕೇಳ್ರೆ ಹೆಂಗಣ್ಣ? ಒಂದ್ 2 ದಿವ್ಸ ಟೈಮ್ ಕೊಡ್ಲ ನನ್ಗೂ.
ಅಲ್ಲೋ, ಬಾಳ್ ಲೇಟ್ ಮಾಡ್ರ ಮತ್ತೆ ಗಾಡಿ ಸಿಗುವ ನೋಡ.
ಅಣ್ಣ, ಪುಕ್ಕಟ್ ಕೊಟ್ಬಿಡಣ್ಣ ಹಂಗಾರೆ, ಈಗ ಒಯ್ದು ಬಿಡ್ತೇನಂತ.
ಅಲ್ಲೋ, ನೀ ಕಾಮಿಡಿ ನಾಟಕ ಮಾಡ್ತೀಯನ?
ಏ, ಇಲ್ಲ ಅಣ್ಣ, ನಾ ಇನ್ಸ್ಟಾಗ್ರಾಮ್ದಾಗ ಕಿಂಗ್ ಯೂನು ಅಂತ ಐಡಿ ಐತಿ, ಅದ್ರಾಗ ಕಾಮಿಡಿ ರೀಲ್ಸ್ ಮಾಡ್ತೇನೆ ನಾ ಡೈಲಿ. ಒಂದ್ಸಲ ಫಾಲೋ ಮಾಡೋಣ, ತಿಂಗಳಿಗೆ 300 ರೂಪಾಯಿ ರೀಚಾರ್ಜ್ ಮಾಡಿ, 3 ತಿಂಗಳಿಗೆ 900 ರೂಪಾಯಿ ಅನ್ಲಿಮಿಟೆಡ್ ರೀಚಾರ್ಜ್ ಮಾಡ್ತೀನಿ ನೋಡಿ ನೀ.
ಏ ಮಾರ, ನನ್ ತಲಿ ಕೆಡ್ಸಾಕ್ ಹೋಗ್ಬೇಡ. ಆ ರೀಲ್ಸ್ ಪಾಲ್ಸ ಫಾಲೋ ಗಿಲೋ ನನಗೇನ್ ಗೊತ್ತಿಲ್ಲ. ನಿಂಗ್ ಗಾಡಿ ಬೇಕೋ ಬ್ಯಾಡೋ ಅಷ್ಟ್ ಹೇಳ ಸಾಕ.
ಏನು ಅಣ್ಣ ನೀ, ನಾವೇನ್ ದುಡ್ಯಾರೋ ದುಃಖ ಬಡ್ಯಾರೋ? ದಿನ ಬೆಳಗಾದ ಅಲ್ಲೊಂದ್ ರೀಲ್ಸ ಇಲ್ಲೊಂದ್ ರೀಲ್ಸ ಮಾಡ್ಕೊಂತ ಅಡ್ಡಾಡವ್ರ. ನಮಗೆ ಎಲ್ಲಿಂದ ರೊಕ್ಕ ಬರ್ಬೇಕು? ಹೋಗಿ ಹೋಗಿ ನನಗ್ ಗಾಡಿ ತಗೋ ಅಂತ ಹೇಳತ್ತಿಲ್ಲ. ಎಂತ ಮಪ್ಸುಳಿ ಮಗ ಇರ್ಬೇಕ ನಾನಿ?
ಅಣ್ಣ, ನಿಂಗ್ ಲವರ್ ಅದಾಳು?
ಏ, ಅದಾಳು ಅಣ್ಣ.
ಅಣ್ಣ, ಅಂಗೂಟ ಅಂತ ಹೇಳಕತ್ತೇನೆ. ಇನ್ನು ಬರೇ ಒಂದ್ ತಿಂಗಳನ್ಯಾಗ, ಬರೇ ಒಂದ ತಿಂಗಳನ್ಯಾಗ ನಿನ್ ಲವರ್ ನಿನ್ ಕೈ ಕೊಟ್ಟ ಬ್ಯಾರದ ಕೂಡ ಓಡೋಗ್ಲಿಲ್ಲ, ಅವ್ನ ನನ್ನ ಹೆಸರು ಮಯ್ಯ ಅಲ್ಲ. ಏನು ಮಾರ, ಬರೀ ಕಾಮಿಡಿ ಮಾಡ್ಕೊಂತ ಇರ್ತೀಯಲ್ಲ, ನಿನಗೆ ಜೀವನದ ಬೆಲೆ ಗೊತ್ತಿಲ್ಲ. ನೋಡ, ನಾನ್ ನೋಡ್ ಕಲಿಯ. ಗ್ಯಾರೇಜ್ ಇಟ್ಕೊಂಡೇನೆ, ಹೆಂಡತಿ ಮಾತ್ ಕೇಳ್ ಕೆಲ್ಸ ಮಾಡತೇನೆ, ದುಡ್ಯಾತೇನೆ, ಕಷ್ಟಪಟ್ಟು ದುಡ್ದು ಕೆಲ್ಸ ಸ್ವಂತ ಮನಿ ಮಾಡಿ ಸ್ವಂತ ಬಿಸ್ನೆಸ್ ಹಾಕ್ಬೇಕಂತ ನಂದು ಕನಸೈತ್, ಕನಸು, ದೊಡ್ಡ ಕನಸ. ನೀನು ಹಂಗ ಇಟ್ಕೋ ಕನಸ, ದೊಡ್ಡ ಕನಸ ಇಟ್ಕೋ.
ಏ ಅಣ್ಣ, ನಿಂಗೆ ಹೆಂಡ್ರ ಮಕ್ಳ ಅದ, ನೀ ದೊಡ್ಡದ್ ಕನ್ಸ್ ಇಟ್ಕೊಂಡಿಪ್ಪ. ನಮಗೇನದ ಹೆಂಡ್ರ ಮಕ್ಳ, ಅದಕ್ಕೆ ಇಟ್ಕೊಂಡಿಲ್ಲ. ಅದು ಹೋಗ್ಲಿ ಬಿಡ. ನಿಂದ ಲವ್ ಮ್ಯಾರೇಜ್ ಏನ ಅರೇಂಜ್ ಮ್ಯಾರೇಜ್ ಅಣ್ಣ?
Arrange marriage.
Arrange marriage ಅಣ್ಣ, ನಿನ್ಗೊಂದ್ ಮಾತ್ ಕೇಳ್ತೀನಿ, ಕರೆ ಕರೆ ಹೇಳು. ನಿನ್ ಹೆಂಡತಿ ಕೂಡ ನೀ ಸುಖಾಗದಿ?
ಹಾ, ಸುಖ ಅದೇನಿಲ್ಲ. ಯಾಕ?
ಯಾಕಂದ್ರ ನಾ ಲವ್ ಮಾಡತ್ತೀನಿ, ನನಗ್ ಬೇಕಾಗಿ ಸ್ವತಃ ನಾ ಹಾಳ್ ಬಾವಿ ಬೀಳಾಕ್ ಕುಂತಿದ್ದೀನಿ. ನೀ ಅರೇಂಜ್ ಮ್ಯಾರೇಜ್ ಆಗಿದಿಲ್ಲ, ನಿಂಗ್ ಯಾರ್ ಬೇಕಾದ್ರು ಆಲ್ರೆಡಿ ನಿನ್ಗ ಹಳ್ಳಕ್ಕೆ ತಳಿ ಬಿಟ್ಟಿದಾರ. ಇಷ್ಟ್ರ ಮ್ಯಾಗ ಗೊತ್ತಾತನ ನನಗ ನಿನ್ ಜೀವನದಾಗ ಎಷ್ಟು ಸುಖಾಗದಿ ಅಂತ ಹೇಳಿ.
ವಿಡಿಯೋ ಎಲ್ಲಾರು ಲೈಕ್ ಮಾಡ್ರಿ, ಎಲ್ಲಾರು ಶೇರ್ ಮಾಡ್ರಿ, ಹಂಗ ನಮಗ್ ಫಾಲೋ ಮಾಡ್ರಿ. ಧನ್ಯವಾದಗಳು.